ನಮಸ್ಕಾರ ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಸ್ಪೆಷಲ್ ಆದ ಒಂದು ಅಡುಗೆ ತೊಗೊಂಡು ಬಂದೇನೆ. ಏನಂದರೆ ಹಾಗಲಕಾಯಿ ಪಲ್ಯ, ಹಾಗಲಕಾಯಿ ಉದುರು ಪಲ್ಯ ಅಂತಾರೆ. ಇದನ್ನು ನಾನು ಯಾವ ರೀತಿ ಮಾಡಿದ್ದೀನಿ, ಇದು ನಮ್ಮ ತಂದೆ ಹೇಳ್ಕೊಟ್ಟಿದ್ದು, ಹೆಂಗೆ ಮಾಡಿದ್ದೀವಿ ಅಂತ ನೋಡೋಣ ಬನ್ನಿ. ಫಸ್ಟು ಈ ರೀತಿ ಹಾಗಲಕಾಯಿ ಇತ್ತು, ಭಾಳ ಚೆನ್ನಾಗಿತ್ತು, ಎಳೆದಿತ್ತು. ಇದನ್ನು ಹೆರಿದು ಬಿಡಬೇಕು, ಹೆಚ್ಚಲಿಕ್ಕೆ ಹೋಗಬೇಡ್ರಿ, ಇದನ್ನು ಹೆರ್ಕೊಂಡು ಬಿಡಬೇಕು. ಎಳೆದಿತ್ತಂದರೆ ಚೆನ್ನಾಗಿರ್ತದೆ, ಟೇಸ್ಟಿಯಾಗಿರ್ತದೆ. ಆಮೇಲೆ ನಾವೆಲ್ಲ ಹಾಗಲಕಾಯಿ ಪಲ್ಯಾಗ ಏನು ಮಾಡ್ತೀವಿ, ಒಂದು ಸ್ವಲ್ಪ ಹೆಚ್ಚಿದ ಮೇಲೆ ಅದಕ್ಕೆ ಉಪ್ಪು ಹಾಕಿ ನೀರು ಬಿಡೋ ತನಕ ಅರ ಇಟ್ಕೋತೀವಿ. ಇಲ್ಲ ಅಂತಂದರೆ ಮೊಸರು ಅರ್ಶಿನ ಪುಡಿ ಹಾಕಿ ಅದರ ನೀರಿನ ಅಂಶ ತೆಗಿತೀವಿ, ಕಹಿ ಅಂಶ ಹೋಗಿಬಿಡಲಿ ಅಂತ. ಹಂಗೆ ಮಾಡೋ ಹಾಗಿಲ್ಲ, ಅದನ್ನ ಇಟ್ಕೋಬೇಕು. ಅದು ಇರ್ತಾನೆ ಯಾವ ರೀತಿ ಪಲ್ಯ ಮಾಡೋದು ಅನ್ನೋದನ್ನು ತೋರಿಸ್ತೇನೆ ನೋಡ್ರಿ. ಈಗ ಕಹಿ ಆಗೋದೇ ಇಲ್ಲ ಈ ಪಲ್ಯ. ಈಗ ನೋಡ್ರಿ, ಅದನ್ನು ಹಿಂದಿನ ದಿವಸ ಹೆರಿದಿಟ್ಟಿದ್ರು ಅವರು, ಈಗ ಮರು ದಿವಸ ತೋರಿಸ್ತಿದ್ದೀನಿ ಯಾವ ರೀತಿ ಉದುರು ಉದುರಾಗಿ ಎಷ್ಟು ಚೆನ್ನಾಗಾಗ್ಯದಂತ. ಮೊದಲೊಂದು ಬುಟ್ಟಿ ಕಾಯ್ಲಿಕ್ಕೆ ಇಟ್ಕೊಂಡ್ಬಿಡೋಣಂತ. ಯಾವಾಗಲೂ ಈ ಪಲ್ಯ ಮಾಡ್ಲಿಕ್ಕೆ ದಪ್ಪ ಇರುವಂಥ ಬುಟ್ಟಿ ಅಥವಾ ಕಡಾಯಿ ತೊಗೋಬೇಕು, ಯಾಕಂದರೆ ಕೈ ಆಡಿಸೋದು ಪ್ರೊಸೀಜರ್ ಭಾಳ ಇರ್ತದೆ. ಅದರೊಳಗೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ, ಮೂರು ಸ್ಪೂನಷ್ಟು ಮಸಾಲೆ ಪುಡಿ. ನಿಮ್ಮ ಹತ್ರ ಮಸಾಲೆ ಪುಡಿ ಇಲ್ಲಂದ್ರೆ ಒಂದು ಎರಡು ಸ್ಪೂನಷ್ಟು ಹವೀಜ ಪುಡಿ, ಒಂದು ಸ್ಪೂನಷ್ಟು ಜೀರಿಗೆ ಪುಡಿ ಹಾಕಿರಿ. ಆಮೇಲೆ ಎರಡರಿಂದ ಮೂರು ಸ್ಪೂನಷ್ಟು ಖಾರ ಪುಡಿ. ನಿಮ್ಗೆ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೋಬೋದು, ಹೆಚ್ಚಿಗೆ ಖಾರ ಕೂಡ ನೀವು ಮಾಡ್ಕೋಬೋದು. ನಮ್ಮ ಮನೆಯೊಳಗೆ ನಾವು ತಿನ್ನೋದಿಲ್ಲ ಅಂತ ಸ್ವಲ್ಪನೇ ಹಾಕಿದ್ದೀನಿ. ಇವಾಗ ಹಿಂಗೆ ಹಾಕ್ತಿದ್ದೀನಿ, ಎಣ್ಣೆ ಒಳಗೆ ಇದನ್ನು ಹಾಕಬೇಕು, ಇಮಿಡಿಯೇಟ್ ಮಾಡ್ಕೋಬೇಕು. ಹಾಗಾಗಿ ನೀವೆಲ್ಲ ಒಂದು ಸ್ವಲ್ಪ ಸಾಮಾನು ತೆಗೆದಿಟ್ಕೊಂಡಿರಬೇಕು. ಎಣ್ಣೆ ಕಾದ ಕೂಡಲೇ ಇಮಿಡಿಯೇಟ್ ಇವನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಕೈ ಆಡ್ಸಿದ ಕೂಡಲೇ ನೋಡಿರಿ, ಮೊದಲೊಂದು ಸ್ವಲ್ಪ ಹಾಗಲಕಾಯಿಯನ್ನು ಹೆರಿದಿಟ್ಕೊಂಡಿತ್ತಲ್ಲ ಹಾಕಿಬಿಟ್ಟೆ. ಯಾಕಂದ್ರೆ ಹೊತ್ತಬಾರ್ದು, ಅದು ಹೊತ್ತಂದ್ರೆ ಎಲ್ಲ ಮಸಾಲೆ ಸುಟ್ಟು ಹೋಗ್ಬಿಡ್ತದೆ, ಪಲ್ಯ ರುಚಿ ಆಗಂಗಿಲ್ಲ. ಹೀಗಾಗಿ ಒಂದು ಸ್ವಲ್ಪ ಪಲ್ಯ ಹಾಕಿ ಕೈ ಆಡಿಸಿದೆ. ಆಮೇಲೆ ಉಳಿದಿದ್ದಷ್ಟು ಪಲ್ಯನ ಹಾಕಿದೆ. ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕು ಅದನ್ನು. ಈ ಮಸಾಲೆ ಒಳಗೆ ಆ ಪಲ್ಯ ಬೇಯಬೇಕು, ಅಂದಾಗ ಮಾತ್ರ ನಿಮ್ಗೆ ಟೇಸ್ಟಿಯಾಗಿ ಸಿಗ್ತದೆ ಇದು. ಇಲ್ಲಿ ನೋಡ್ರಿ ಯಾವ ರೀತಿ ಕೈ ಆಡಿಸ್ಲಿಕತ್ತೇನಂತ. ಇದು ನಮ್ಮ ತಂದೆಯವ್ರು ಹೇಳ್ಕೊಟ್ಟ ರೆಸಿಪಿ, ಸೂಪರಾಗಿತ್ತು ಫ್ರೆಂಡ್ಸ್, ಟ್ರೈ ಮಾಡಿರಿ ಮನೆ ಒಳಗೆ. ನೀವು ನಾನ್ ಸ್ಟಿಕ್ ತವಾ ಒಳಗೆ ಅಥವಾ ಕಡಾಯಿ ಒಳಗೆ ಮಾಡಿದ್ರಂತೂ ಹೊತ್ತದನ್ನೋ ಹೆದರಿಕೆ ಕೂಡ ಇರೋಂಗಿಲ್ಲ, ನೀವು ಆರಾಮಾಗಿ ಮಾಡ್ಬೋದು. ಈಗ ಒಂದು ಎರಡು ನಿಮಿಷ ಆದಮೇಲೆ ಅದು ಇಳೀತದ, ಯಾಕಂದ್ರೆ ಬೇಯ್ಲಿಕ್ಕೆ ಶುರು ಆಗ್ತದಲ್ಲ, ಇಳೀತದ ಒಂದು ಸ್ವಲ್ಪ ಪಲ್ಯ ಅಂಶ. ಆವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಮೊದಲೇ ಉಪ್ಪು ಹಾಕ್ಲಿಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಎಳೆ ಹಾಗಲಕಾಯಿ ಇದ್ದಿದ್ದಕ್ಕೆ ಇಳಿದು ಬಿಡ್ತದೆ, ಕನ್ಸಿಸ್ಟೆನ್ಸಿ ಕಮ್ಮಿ ಆಗ್ತದೆ. ಸೊ ನೋಡಿ ಉಪ್ಪು ಹಾಕೋಬೇಕು, ಮತ್ತು ಕೈ ಆಡಿಸೋದು. ಕೈ ಆಡಿಸೋ ಪ್ರೊಸೀಜರ್ ಒಂದು ಸ್ವಲ್ಪ ಅದ ಇದ್ರೊಳಗೆ. ಈಗ ಮುಚ್ಚಿಟ್ಬಿಟ್ವಿ, ಯಾಕಂದ್ರೆ ಪಲ್ಯ ಚೆನ್ನಾಗಿ ಬೇಯಬೇಕು. ಹೆಂಗೆ ಬೇಯ್ತದ ಹಂಗೆ ಟೇಸ್ಟಿ ಆಗ್ತದೆ. ಆಮೇಲೆ ನೋಡಿರಿ, ನಾವು ಈ ಕಹಿ ಅಂಶ ತೆಗ್ದಿಲ್ಲ, ಆದರೂ ಕೂಡ ಫೈನಲ್ ರಿಸಲ್ಟ್ ಏನದಲ್ಲ ಒಂದು ಸ್ವಲ್ಪ ಕಹಿ ಆಗಿರಂಗಿಲ್ಲ, ಏಯ್ಟಿ ಪರ್ಸೆಂಟ್ ಮೇಲೆ ಕಹಿ ಅಂಶ ಕಮ್ಮಿ ಆಗಿರ್ತದೆ. ಈಗ ನೋಡಿರಿ, ಕೊತ್ತಂಬರಿ ಕೂಡ ಹೆಚ್ಚು ಹಾಕಿದ್ವಿ ಅದ್ರೊಳಗೆ.
ಮತ್ತೆ ಕೈ ಆಡಿಸೋದು. ಇದಕ್ಕೆ ಕಾಂಬಿನೇಷನ್ ಏನಂತಂದ್ರೆ ಪುರಿ, ಚಪಾತಿ ಅಥವಾ ಭಕ್ರಿ. ಈಗ ನೋಡಿರಿ, ನಾನೊಂದು ಎರಡು ನಿಂಬೆಹಣ್ಣು ಹಿಂಡಿದೆ, ಎರಡು ಹಿ ನಿಂಬೆಹಣ್ಣಿನ ರಸ, ಆಮೇಲೆ ಬೆಲ್ಲ. ಈಗ ನಾವು ಈ ಹಾಗಲಕಾಯಿ ಪಲ್ಯನ ಆಲ್ಮೋಸ್ಟ್ ತಿನ್ನೋದು ಡಯಾಬಿಟೀಸ್ ಇರೋರು, ಹಾಗಾಗಿ ಬೆಲ್ಲನೇ ಹಾಕೋದು, ಸಕ್ಕರೆ ಹಾಕಂಗಿಲ್ಲ. ರುಚಿಗೆ ತಕ್ಕಷ್ಟು ಬೆಲ್ಲ ನೀವು ನೋಡಿ ಹಾಕ್ಬೋದು. ನಾವು ಒಂದು ಬಟ್ಲ ಬೆಲ್ಲ ಹಾಕಿದ್ದೀವಿ. ಟೇಸ್ಟ್ ನೋಡಿರಿ, ಬೇಕಂದ್ರೆ ನೀವು ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕೋಬೋದು. ಆದಷ್ಟು ಭಾಳ ಸಿಹಿ ಮಾಡೋಂಗಿಲ್ಲ ಈ ಪಲ್ಯನ, ಬಹಳ ಹುಳಿನೂ ಮಾಡೋಂಗಿಲ್ಲ, ಬಹಳ ಸಿಹಿನೂ ಮಾಡೋಂಗಿಲ್ಲ. ಹಾಗಾಗಿ ನಾವು ನೋಡಿ ಬೆಲ್ಲ ಹಾಕಿದ್ವಿ. ಈಗ ಮತ್ತೆ ಕೈ ಆಡಿಸೋದು. ಕೈ ಆಡಿಸೋ ಪ್ರೊಸೀಜರ್ ಏನದಲ್ಲ ಒಂದು ಸ್ವಲ್ಪ ಲಾಂಗ್ ಅದ. ಆದ್ರೆ ಒಮ್ಮೆ ನೀವು ಮಾಡಿಟ್ರೆ ನಾಲ್ಕರಿಂದ ಐದು ದಿವಸ ಆರಾಮಾಗಿ ಇದನ್ನು ಯೂಸ್ ಮಾಡ್ಕೋಬೋದು. ಫ್ರಿಜ್ಜಲ್ಲಿಟ್ಟರಂತೂ ಒಂದು ವಾರದ ಮೇಲೆ ಬರುತ್ತೆ, ಹೊರಗಿಟ್ಟರೆ ಮೂರಿಂದ ನಾಲ್ಕು ದಿವಸ ಯೂಸ್ ಮಾಡ್ಕೋಬೋದು ಇದನ್ನು. ಈಗ ನೋಡಿರಿ, ಪುಟಾಣಿ ಪುಡಿ ಅದು ಅದೇನಂದ್ರೆ ಪುಟಾಣಿ ಪುಡಿ ರೆಡಿ ಮಾಡಿ ಇಟ್ಕೊಂಡೇನಿ. ಅದನ್ನು ಒಂದು ಸ್ವಲ್ಪ ಫಸ್ಟು ಹಾಕ್ತಿದ್ದೀನಿ. ಯಾವ ರೀತಿ ಸ್ಪ್ರೆಡ್ ಮಾಡ್ತಿದ್ದೀನಿ ಅಂತ, ನೀರಿನ ಅಂಶ ಹೋಗ್ಬೇಕನ್ನೋದಕ್ಕೆ ಏನು ಮಾಡ್ತೀವಿ, ಆ ಬುಟ್ಟಿಗೆಲ್ಲ ಪಲ್ಯನ ಸ್ಪ್ರೆಡ್ ಮಾಡಿಟ್ಟಿದ್ದೆ, ಅದರ ಮೇಲೆ ಈ ರೀತಿ ಪುಟಾಣಿ ಪುಡಿ ಹಾಕ್ಲಿಕತ್ತೇನು. ಈ ಪಲ್ಯ ಒಳಗೆ ಎಣ್ಣೆ ಕೂಡ ಭಾಳ ಹಾಕಿಲ್ಲ ನಾವು. ಸೊ ಹೆಲ್ದಿಯಾದ ರೆಸಿಪಿ ಇದು, ನೀವು ಟ್ರೈ ಮಾಡಿರಿ ಮನೆ ಒಳಗೆ. ಆಮೇಲೆ ಹೆರೆದು ಮಾಡಿದ್ದಕ್ಕೆ ಆರಾಮಾಗಿ ತಿನ್ಬೋದು ಇದನ್ನು. ಫೈನಲ್ ರಿಸಲ್ಟ್ ನೋಡಿರಿ ಇದ್ರದ್ದು ಪಲ್ಯ ಆದಮೇಲಿಂದ ಎಷ್ಟು ಸೂಪರ್ ಆಗ್ತದಂತ. ಅವಾಗೇ ನಿಮಗೆ ಗೊತ್ತಾಗ್ತದೆ ಎದಕ್ಕೆ ಹೆರಿಬೇಕು ನಾವು ಇದನ್ನು ಅಂಥೇಳಿ. ಭಕ್ರಿಗಂತೂ ಭಾಳ ಚಲೋ ಇರ್ತದೆ. ಮತ್ತು ಇನ್ನೊಂದು ಆಶ್ಚರ್ಯ ಏನಂದ್ರೆ, ಈ ರೀತಿ ಪಲ್ಯ ಮಾಡಿದ್ರೆ ಮಕ್ಕಳು ಕೂಡ ತಿಂತಾರೆ, ಸಣ್ಣ ಹುಡುಗು ಹುಡುಗರು ಕೂಡ ಲೈಕ್ ಮಾಡ್ತಾರೆ ಇದನ್ನು. ಈಗ ನೋಡಿರಿ, ಪುಟಾಣಿ ಪುಡಿ ಹಾಕಿದ ಮೇಲೂ ಕೂಡ ಕೈ ಆಡಿಸ್ಬೇಕು. ಒಂದು ಸ್ವಲ್ಪ ತಳ ಹಿಡಿಯೋದು ಅಂದರೆ ಹೊತ್ತೋ ಚಾನ್ಸ್ ಇರ್ತದೆ, ಯಾಕಂದ್ರೆ ಪುಟಾಣಿ ಪುಡಿ ಹಾಕಿರ್ತದಲ್ಲ, ಹಾಗಾಗಿ ಕೈ ಆಡಿಸಿದೆ. ಒಂದು ಸ್ವಲ್ಪ ಕೆಳಗಿನಿಂದ ಕೈ ಆಡಿಸ್ತಾ ಹೋಗ್ಬೇಕು ಅದನ್ನು. ಈಗ ನೋಡ್ಲಿಕ್ಕೆ ನಮಗೆ ಒಂದು ರೀತಿ ಮುದ್ದೆ ಮುದ್ದು ಅನ್ನಿಸ್ತದೆ. ಹಿಂಗೆ ಮುದ್ದೆ ಇರಬಾರ್ದು, ಉದುರು ಉದುರು ಅನ್ನಿಸ್ಬೇಕು. ಅದಕ್ಕೆ ಏನು ಮಾಡೋದು, ಮತ್ತೊಂದು ಎರಡು ನಿಮಿಷ ಅಗಲವಾಗಿಟ್ಟೆ. ಇವಾಗ ನೋಡಿರಿ, ಎರಡು ನಿಮಿಷ ಅಗಲವಾಗಿಡೋದು, ಹಿಂಗೆ ಅಗಲ ಸ್ಪ್ರೆಡ್ ಮಾಡಿಡೋದು, ಮತ್ತು ಕೈ ಆಡಿಸ್ತಾ ಇರೋದು. ಈ ರೀತಿ ಮಾಡ್ತಾ ಮಾಡ್ತಾ ಯಾವ ರೀತಿ ಆಯ್ತು ನೋಡ್ರಿ ಇದು ಪಲ್ಯ. ಪುಟಾಣಿ ಪುಡಿ ಆಗಿದ್ದಕ್ಕೆ ಉದುರು ಆಗೇ ಆಗ್ತದದು. ಗ್ಯಾಸ್ ಆಫ್ ಮಾಡಿಬಿಟ್ಟಿನಿ. ಇದನ್ನು ಒಂದು ಬೌಲಿಗೆ ತಕ್ಕೊಂಬಿಡೋಣ. ಈ ಪಲ್ಯ ನೀವು ಟ್ರೈನ್ ಜರ್ನಿ ಮಾಡ್ತಿರ್ತಿರಲ್ಲ, ಆ ಟೈಮ್ನಲ್ಲೂ ಕೂಡ ಒಯ್ಬೋದು. ಅಥವಾ ಈಗ ಯಾರಾದರೂ ಗೆಸ್ಟ್ ಬರ್ತಾರೆ, ಅವ್ರಿಗೆ ಹಾಗಲಕಾಯಿ ಪಲ್ಯ ಸೇರ್ತದಂದ್ರೆ ನೀವು ಎರಡು ದಿವ್ಸ ಕೂಡ ಮುಂಚೆ ಮಾಡಿ ಇದನ್ನು ತೆಗೆದಿಟ್ಕೊಂಡ್ಬಿಟ್ಟಿದ್ರೆ ನೀವು ಅವ್ರಿಗೆ ಸರ್ವ್ ಮಾಡಿದ್ರೆ ಹೊಸ ಟೈಪ್ ಪಲ್ಯ ಅನ್ನಿಸ್ತದೆ. ಅವ್ರು ಲೈಕು ಮಾಡ್ತಾರೆ ಮತ್ತು ಯಾವ ರೀತಿ ಮಾಡಿರಿ ರೆಸಿಪಿ ಕೂಡ ಕೇಳ್ತಾರೆ. ಹೆಂಗೆ ಅನ್ನಿಸ್ತು ಅಂತೇಳಿ ಹೇಳ್ರಿ ಫ್ರೆಂಡ್ಸ್. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಕಮೆಂಟ್ನಲ್ಲಿ ಬರೀರಿ ನಿಮ್ಗೆ ಹೆಂಗೆ ಅನ್ನಿಸ್ತದಂತ. ನನಗೆ ಖುಷಿ ಆಗ್ತದೆ, ಮತ್ತು ವೀಡಿಯೋ ಮಾಡಬೇಕು ಹೊಸ ಹೊಸ ರೀತಿ ಅನ್ನಿಸ್ತದೆ. ಈ ರೆಸಿಪಿ ನಮ್ಮ ತಂದೆಯವ್ರದ್ದು, ಅವ್ರು ಹೇಳ್ಕೊಟ್ರು ಅಂತೇಳಿ ಮಾಡಿದೆ, ಖರೆ ಸೂಪರಾಗಿತ್ತು.
ಕೈ ಆಡಿಸೋದೇ ಒಂದು ಜಾಸ್ತಿ. ಅಂದರೆ ಈ ಮಾಡಲಿಕ್ಕೆ ನನಗೆ ರೆಸಿಪಿ ಫಾರ್ಟಿ ಫೈವ್ ಮಿನಿಟ್ಸ್ ಹಿಡೀತು. ನಿಮಗೇನೋ ನಾನು ಬೇಗ ತೋರಿಸಿದೆ, ಆದರೆ ಈ ರೆಸಿಪಿ ಮಾಡಲಿಕ್ಕೆ ನನಗೆ ಫಾರ್ಟಿ ಫೈವ್ ಮಿನಿಟ್ಸ್ ಹಿಡಿದಿತ್ತು. ಪ್ರಮಾಣ ಜಾಸ್ತಿ ಇತ್ತು. ನೀವು ಒಂದು ಸ್ವಲ್ಪ ಮಾಡಿದ್ರೆ ಹತ್ತು ನಿಮಿಷದಲ್ಲೇ ಮಾಡ್ಬೋದು. ಮತ್ತೆ ನೆಕ್ಸ್ಟ್ ವಿಡಿಯೋಂದಿಗೆ ಸಿಗ್ತೀನಂತೆ. ಬಾಯ್.